ಉದ್ದ ಪೂರ್ವ ಅವ್ರ ಸಂಘ ಇಂಪ್ರೂವ್ ಇದ್ ಮಾಡೋಕೋಸ್ಕರ ಅವ್ರು ಅವ್ರ ರಾಜಕೀಯ ಬೆಳೆಸ್ಕೊಳಕ್ಕೆ ಅವ್ರು ಏನೇನೋ ಮಾಡ್ತಾರೆ ನೀವು ಅವ್ರ ಜೊತೆ ಮಾತಾಡ್ತೀರಾ ನಮ್ ಜೊತೆ ಮಾತಾಡ್ತೀರಾ ನಾವ್ ಬೇಕಾ ಈಗ ಅವ್ರು ಇದ್ ಮಾಡ್ತೀರಾ ಅವ್ರು ನಾವ್ ಅಕ್ಕಿ ಕೊಡೋಕೆ ನಿಮ್ಗೆ ಫೋನ್ ಮಾಡೋಕೆ ನಮ್ದು ಮೀಟರ್ ಕೆಟ್ಟದ ಐತೆ ನಾವು ರೆಡಿ ಮಾಡ್ಸಕ್ ಹೋಗಿದೀವಿ ಬರ್ತೀವಿ ಅಂತ ಅಲ್ವಾ ಅವ್ರು ನೋಡಿ ಉದ್ದೇಶ ಪೂರ್ವವಾಗಿ ಬಂದು ಏನೇನೋ ಮಾಡ್ತಾವ್ರೆ ನೀವು ಅವ್ರ ಹತ್ರ ಮಾತಾಡ್ತೀರಾ ಅಂತ ನೀವೇ ಮಾತಾಡಿ ಕಳ್ಸಂಗಿರ ಕಳ್ಸಿ ನಿಮ್ಗೈಗೆ ಇವಾಗ ಅಕ್ಕಿ ಕೊಡ್ಬೇಕು ಅಂದ್ರೆ ನಿಮಗೆ ಅಕ್ಕಿ ನಿಮ್ಗೆ ತೊಂದರೆ ಮಾಡ್ತಾರೆ ಸರ್ ಅಕ್ಕಿ ತಗೊಳ್ಳಿ ನಾವು ಆಕಡೆ ಬರೋದೇ ಇಲ್ಲ ಈಗ ಇವ್ರೆಲ್ಲ ಇಷ್ಟು ಹೇಳದ್ರಲ್ವಾ ಇಲ್ಲೇ ಅಕ್ಕಿ ತಗೊಂಡ್ರೆ ಇಲ್ಲೇ ತಗೊಂಡಿದೀರಾ ನಿಮ್ಮ ಇದೆ ಮೂರ್ ಜನ ಇದ್ದೀರಾ ಎಷ್ಟು ಕೊಟ್ಟಿರ್ಲಿ ಹದಿನೈದು ಹದಿನೈದು ಇದು ಯಾವ್ದು ಪಂಗೇ ಪಳ್ಳಿ ಕಾಮಕ್ಷಿಪಾಳ ಬೊಳಕೆದಾರರ ಸಹಕಾರ ಸಂಘ ಅವ್ರು ಹದಿನೈದು ಹದಿನೈದು ಕೆಜಿನೇ ಕೊಡ್ಲಿ ಒಂದ್ ತಿಂಗಳ ಎಲ್ಲರಿಗೂ ಹದಿನೈದು ಕೆಜಿ ಕೊಟ್ಟಿದ್ದಾರೆ ನಾವ್ ಅದನ್ನೇನಾದ್ರು ಪ್ರಶ್ನೆ ಮಾಡ್ತಾ ಇದೀವ ನಾವು ಕೇಳ್ತಾ ಇರೋದು ಸರ್ಕಾರದ ಸಮಯ ಸಮಯ ನಿಮ್ಗೆ ಕೊಡಿ ಕೊಡಿ ನಾವು ಅದಕ್ಕೆ ತೊಂದರೆ ಅಲ್ವಾ ಇವರು ಪಾಪ ನಂಬಿಕೆ ಉಳಿಸ್ಕೊಂಡಿದ್ದಾರೆ ನಿಮ್ ಮೇಲೆಲ್ಲ ನಂಬಿಕೆ ಇದೆ ನೀವು ಅವ್ರು ಏನ್ ಹೇಳಿದ್ದಾರೆ ಕರೆಕ್ಟ್ ಓದ್ತಿಂದು ಹದಿನೈದು ಕೆಜಿ ಕೊಟ್ಟಿದ್ದಾರೆ ಪ್ರಾಮಾಣಿಕವಾಗಿ ಕೊಟ್ಟಿದ್ದಾರೆ ಈ ವ್ಯವಸ್ಥೆ ಸರ್ಕಾರಿ ಸಮಯ ಏನ್ ತೆಗೀಬೇಕು ನ್ಯಾಯಬೆಲೆ ಅಂಗಡಿ ಆ ಟೈಮಿಗೆ ತೆಗೆದಿಲ್ಲ ನಾವೇನಿವಾಗ ನಿಮಗೆ ಬಂದು ನಿಮ್ಗೆ ತೊಂದರೆ ಕೊಡಕ್ಕೆ ಬಂದಿದ್ದೀವಿ ಅಂತ ಅವರು ಅವರೇ ಹೆಸರು ಆಗ್ತಾ ಇದಾರೆ ನಾವು ಅವ್ರನ್ನೇನಾದ್ರು ಪ್ರಶ್ನೆ ಮಾಡೋದ್ವಾ ಯಾವ ಕೇಳ್ತಾ ಇರೋದೇನು ಅಂದ್ರೆ ಇವತ್ತು ನಿಮ್ ತರ ನಿಂತಿದ್ದೀರಲ್ಲ ನೂರಾರು ಜನ ಇದೇ ರೀತಿ ಇಡೀ ಕರ್ನಾಟಕದಲ್ಲಿ ಕೋಟ್ಯಾಂತರ ಜನ ಈ ರೀತಿ ಅಕ್ಕಿ ಸಿಗ್ತಾ ಇಲ್ಲ ಅಂತ ಇವತ್ತು ಹೊಟ್ಟೆ ಉಪವಾಸ ಮಾಡಿಸ್ತಾ ಇದ್ದಾರೆ ಅರ್ಥ ಆಯ್ತಾ ಉಪವಾಸ ಬಲಿಸ್ತಾ ಇದಾರೆ ನಾವೆಲ್ಲಾರು ನಿಜವಾದ್ರು ಫಲಾನುಭವಿಗಳಾಗಿದ್ರೆ ನಮಗೆ ಅವಶ್ಯಕತೆ ಇದೆ ಈ ತರ ಇದೆ ಅಂತ ಸರ್ಕಾರ ನಮ್ಗೆ ಉಚಿತವಾಗಿ ಅಕ್ಕಿ ಕೊಡ್ತಾ ಇರೋದು ನಾವು ದುಡಿಮೆ ಮಾಡ್ತಾ ಇದೀವಿ ಆದ್ರೆ ಒಂದೊಂದು ಊಟಕ್ಕೆ ಕಷ್ಟ ಆಗ್ತಾ ಇರೋ ಕಾರಣಕ್ಕೆ ತಾನೇ ನಮಗೆಲ್ಲ ಅಕ್ಕಿ ಉಚಿತವಾಗಿ ಕೊಡ್ತಾ ಇರೋದು ಇವತ್ತು ಅದು ದುರ್ಬಳಕೆ ಆಗ್ತಾ ಇದೆ ಎಷ್ಟೋ ಕಡೆ ಎರಡು ಕೆ ಜಿ ಮೂರ್ ಕೆಜಿ ಕಮ್ಮಿ ಕೊಡ್ತಾ ಇದಾರೆ ಒಂದೊಂದು ಕ್ಯಾಂಡ್ಗೆ ಅಲ್ಲ ಒಬ್ಬೊಬ್ರುಗೇನೆ ನಮಗು ಬಂದಿದ ಮಾಹಿತಿ ಪ್ರಕಾರ ಇಲ್ಲಿ ಇದೇ ಅಂಗಡಿ ಇದೆ ಅಕ್ಕಿ ಬೇಡ ಅಂತ ಕಾಸು ಕೊಟ್ಟು ಕಳಿಸ್ತಾ ಇದ್ದಾರೆ ಇಲ್ಲ ಆದ್ರೆ ಇಪ್ಪತ್ತು ರೂಪಾಯಿ ಇಸ್ಕೋತಾ ಇದಾರೆ ತೂಕದಲ್ಲಿ ಮೋಸ ಮಾಡ್ತಾ ಇದಾರೆ ಅಂತ ಮಾಹಿತಿ ಬಂದಿದೆ ನಾವು ಏನು ಪ್ರಶ್ನೆ ಮಾಡ್ಲಿಲ್ಲ ಬಂದು ಯಾಕೆ ಸಮಯಕ್ಕೆ ತೆಗಿತಾ ಇದೀರಾ ಅಂತ ಕೇಳಿದ್ವಾ ಸಮಯ ತೋರಿಸಿದ್ವಿ ಹತ್ತು ಮುಖಾಲಿಗೆ ಅಂಗಡಿ ತೆಗ್ದಿದ್ದೀರಾ ನೀವೆಷ್ಟೊತ್ತು ಬಂದಿಟ್ಟಿದ್ದೀರಾ ನೀವ್ ಎಷ್ಟೋದಕ್ಕೆ ಬಂದಿದ್ದೀರಾ ನೀವ್ ಎಷ್ಟೊತ್ತಕ್ಕೆ ಬಂದ್ರಿ ಎಷ್ಟೊತ್ತಿಗೆ ಯಾರು ನೀವು ಎಂಟೂರೆ ಮೇಲೆ ಒಂಬತ್ತು ಗಂಟೆ ಅವ್ರೇನ್ ಮರಲ್ಲ ಬ್ಯಾಕ್ ಬಳಿ ಒಂಬತ್ತು ಗಂಟೆಗೆ ಹತ್ತು ಗಂಟೆ ತಕ್ಕ ಮಾಡ್ತೀವಿ ನಾವು ಇನ್ನೊಂದು ಹೇಳ್ತೀವಿ ನಿಮ್ಗೆ ತೊಂದರೆ ಇದ್ರು ನಾವೇ ತಗೊಂತೀವಿ ನಾವೇ ಇದು ಮಾಡ್ತೀವಿ ಅದನ್ನು ಇನ್ನೊಂದು ಹೇಳ್ತೀವಿ ನಾವು ಅವ್ರಂಗಿದೀವಿ ನಮ್ಗ ಅವ್ರಂಗಿದಿವಿ ಇರ್ತಂಗಿದ್ದೀವಿ ಏನೇ ತೊಂದರೆ ನಾವು ಇದು ಮಾಡ್ತೀವಿ ಸರಿನಾ ಅದ್ ಬಿಟ್ಟು ಬಿಟ್ಟು ನೀವೇನ್ ಮಾಡ್ತೀರಾ ನಿಮ್ಮ ಪಕ್ಷದ ಮಾಡ್ತೀರಿ ಹಿಂದಿರೋ ಕ್ವಶನ್ ಅವ್ರನ್ನ ಕೇಳ್ತೀರಾ ಪಕ್ಷಿರೋದು ಇದನ್ ಮಾಡ್ತೀರಾ ಬನ್ನಿ ನಮಗೂ ತೊಂದರೆಗಳು ಕೇಳಿ ಸೊಸೈಟಿಗಳು ನಮಗೂ ಫಸ್ಟ್ ನೀವು ತೊಂದರೆಗಳು ಕೇಳಿ ನಾವು ಇದು ಮಾಡ್ತೀವಿ ಜನ್ಮಗಳು ನಾವೇನು ತೊಂದರೆ ಮಾಡ್ತೀವಿ ಯಾ ಇವಾಗ ಹತ್ತು ನೀವು ಇಷ್ಟೊಂದೆಲ್ಲ ಹೇಳ್ತಾ ಇದ್ದೀರಲ್ಲ ಇಲ್ಲಿ ಹಳ್ಳಿ ಕಡೆ ಕಾರ್ಡ್ಗಳು ಕೊಡಬೇಡಿ ಅಂತ ಹೇಳಿದ್ದಾರೆ ಇವಾಗ ಈಗ ಹಂಗಾರೆ ಹಳ್ಳಿ ಕಡೆ ಕಾರ್ಡ್ ಕೊಡ್ಸ್ತೀನಿ ಹಂಗಾರೆ ಹಳ್ಳಿ ಕಡೆ ಕಾರ್ಡ್ ಕೊಡ್ಬೇಡ ನಮ್ ಸೊಸೈಟಿಲಿರೋ ಕಾರ್ಡ್ ಮಾತ್ರ ಕೊಡೋಣ ನೋಡಪ್ಪ ಹಳ್ಳಿ ಕಡೆ ಕಾರ್ಡ್ ಇವತ್ತು ಕೊಡಲ್ಲ ಇಲ್ಲಿಕೊಂಡ್ರಿ ಸಂಗತ್ ಪಕ್ಷದಿಂದ ಇವ್ರು ಬಂದಿದ್ದಾರೆ ದಯವಿಟ್ಟು ಅವ್ರು ಕೊಡ್ಸ್ಕೊಡ್ತಾರೆ ನಮ್ಗೆ ಇವತ್ತು ನಮ್ಮ ಸೊಸೈಟಿಲಿ ಇರೋ ಕಾರ್ಡ್ಗಳು ಮಾತ್ರ ನಿಂತ್ಕೊಳ್ಳಿ ಏನಿತ್ತೆ ಅಂತಂದ್ರೆ ನೋಡಿ ಇದು ನೀವು ಮಾಡ್ರಿ ಇವಾಗ ಹೇಳ್ತಿದೀರ ಸರ್ ನಾನು ಹೇಳ್ತಿದ್ದೀನಿ ನಾನು ಹೇಳ್ತೀನಿ ನಿಮ್ಮ ನಿಮ್ಮ ತರದಿಂದ ಹತ್ತು ಜನ ಒಳ್ಳೇದೈತಿ

ಸರಿನಾ ಅದೇನ್ ಕಾರಣ ಅಂತಂದ್ರೆ ಹಳ್ಳಿ ಕಡೆಯವ್ರಿಗೆ ಇವಾಗ ಸಪಾಲಿಮೆಂಟ್ ಆಗ್ತಾ ಇಲ್ಲ ನಮ್ ಕೈ ಆಗಲ್ಲ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಂಡು ನಿಮ್ದು ಏನಿದೆ ನಿಮ್ ಫುಡ್ ಆಫೀಸರ್ ವಿಚಾರಣೆ ಮಾಡ್ಕೊಂಡು ಇಂಥವ್ರು ಇರ್ತಾರೆ ಇಂಥವ್ರಿಂದ ನಿಮ್ಗೆ ಸಿಕ್ಕೇ ಸಿಕ್ಕದೆ ಇವತ್ತು ನ್ಯಾಯ ಇವಾಗ ಹಳ್ಳಿ ಕಡೆ ಕಡೋರಿಗೆ ಎಲ್ಲಿ ಬೇಕಾದ್ರೆ ಎಲ್ ಬೇಕಾರ ಎಲ್ ಬೇಕಾರ ಅಕ್ಕಿ ಸಿಕ್ತದೆ ಅಂತ ಹೇಳಿದ್ರು ಎಲ್ಲಿನ ಕಡೆ ಹಂಗಾಗಿ ಕೊಡ್ಸಿ ಇವತ್ತು ನೀವು ಬಂಧುಗಳೇ ನಮಸ್ಕಾರ ಕಾಮಾಕ್ಷಿ ಪಾಳ್ಯ ಬಳಕೆದಾರರ ಸಂಘ ಯಾಕೆ ಈಚೆ ಬಂದೆ ಅನ್ನೋದನ್ನು ಹೇಳ್ತೀನಿ ಇಲ್ಲಿ ಇವತ್ತು ಬೆಳಗ್ಗೆ ಎಂಟು ಗಂಟೆಯಿಂದ ನಿಂತಿರೋ ಜನಕ್ಕೆ ತೊಂದರೆ ಆಗಬಾರ್ದು ಅವರು ಕೊಟ್ಕೊಂಡು ಹೋಗ್ಲಿ ರೇಷನ್ ಅನ್ನ ಕಾರಣಕ್ಕೆ ಈಚೆ ಬಂದಿದ್ದೀನಿ ಆಮೇಲೆ ಮಂಜುನಾಥ್ ಅನ್ನೋರು ಇವಾಗ ಏನು ಮಾತಾಡ್ತಾ ಇದಾರೆ ಯಾವ್ಯಾವ ವಿಚಾರನ ಪ್ರಸ್ತಾಪ ಮಾಡಿದ್ದಾರೆ ಯಾಕೆ ಇದನ್ನ ಲೈವಲ್ಲೇ ತೋರಿಸಿದ್ದೀವಿ ಅಂದ್ರೆ ಇವತ್ತು ಅವ್ರು ಮಾಡ್ತಾ ಇರುವಂತ ವ್ಯವಸ್ಥೆ ನೋಡಿ ಜನರನ್ನ ಅಷ್ಟೊಂದು ಕೊಡ್ತೀರಾ ಇಲ್ಲಿ

ಉಳೋದಕ್ಕೆ ನಮಗೂ ಪ್ರಶ್ನೆ ಫಸ್ಟ್ ಕೇಳ್ಕೊಂಡು ನೀವು ಉದ್ರಾಕ್ಡಿ ಎಲೆಕ್ಷನ್ ನಿಂತಾಗ ಬಂದಾಗ ಏನ್ ಕೆಆರ್ ಎಸ್ ಅವರು ನೀವು ಮಾಮೂಲಿ ಸಾರ್ವಜನಿಕರು ಉದ್ದಾರಣೆಗೆ ಬರೋದಿಲ್ಲ ನಿಮ್ಮ ಪಕ್ಷನ ಬೆಳೆಸೋದಕ್ಕೋಸ್ಕರ ನೀವ್ ಬರ್ತೀರಾ ಅಲ್ವಾ ಫಸ್ಟ್ ಹೌದ್ ಹೇಳಿ ನೀವು ನಿಮ್ ಪಕ್ಷ ನಮ್ಗದ ಪಕ್ಷ ಪಕ್ಷಕ್ಕೋಸ್ಕರ ನೀವು ಎಲೆಕ್ಷನ್ ನಿಂತ್ಕೊಳ್ಳೋದಿಲ್ಲ ನೀವು ಇಲ್ಲ ನೀವು ಎಲೆಕ್ಷನ್ ನಿಂತ್ಕೊಳ್ಳೋದಿಲ್ಲ ನೀವು ನೀವು ಅಂತ ನೀವು ನಾನ್ ತೋರಿಸ್ತೀನಿ ನೀವು ಎಲೆಕ್ಷನ್ ಯಾಕಂದ್ರೆ ಕಡೆಯವ್ರ್ ಗಟ್ಟಿ ಕೊಡ್ಸಿ ನೀವು ಮಂಜಿನ ನಾನ್ ಹೇಳ್ತಾ ಇದಾವ್ ಹೇಳ್ತಾ ತಪ್ಪೈತಿದ್ರ ಮೇಲೆ ಏನಾದ್ರು ಮಾತಾಡಿದೀವಿ ಏನಾದ್ರು ಮಾತಾಡಿದೀನ ಬಂದಾಗಿಂದ್ರೇನು ಹೇಳಿಲ್ಲ ಏನಾದ್ರು ಏನ್ ಗೊತ್ತಾ ಆಯ್ತು ನಾವು ಏನ್ ಹೇಳ್ಬೇಕು ಅದನ್ನೇ ತಪ್ಪ ಮಾಡಿದಾರೆ ಅಂತ ಎಲ್ಲರೂ ಹೇಳಿದ್ನ ಸ್ವಾಮಿ ಈಗ ಕಾಮಾಕ್ಷಿ ಪಾಳ್ಯ ಬಳಕೆದಾರರ ಸಂಘ ಮಂಜುನಾಥ್ ಅಣ್ಣ ಕೇಳ್ಕಳಿ ಹಳ್ಳಿಯವರಿಗೆ ಅಣ್ಣ ಈಗ ನಾನು ಬಂದು ಕಾಮಾಕ್ಷಿ ಪಾಳ್ಯ ಬಳಕೆದಾರರ ಸಂಘ ನೇಶನ್ ಅಂಗಡಿ ಅವರು ಮಂಜುನಾಥ್ ಅವರು ಬಸ ಮಾಡಿದ್ದಾರೆ ಅಂತ ಎಲ್ಲಾರು ಹೇಳಿದ್ದೀನಿ ಹೇಳಿದ್ದೀನಿ ಏನ್ರಪ್ಪ ಅಲ್ಲ ಕೇಳೋರು ಕೊಡ್ತಾ ಇದ್ದಾರೆ ಅದು ನಾನು ಹೇಳ್ತಿದ್ದಕ್ಕೆ ಹಾ ಕೊಡ್ಲೇಬೇಕು. ಸರ್ಕಾರದ ನಿಯಮ ಏನಿದೆ? ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೆಲ್ಲೂ ರೇಷನ್ ಕಾರ್ಡ್ಗೆ ರೇಷನ್ ಕೊಡ್ಲೇಬೇಕು ಅಂತ ನಿಯಮ ಇದೆ. ಆಯ್ತಾ? ಇವರು ಚಾಲೆಂಜ್ ಮಾಡ್ತಾ ಇದ್ದಾರೆ. ಹೆಂಗ್ ಕೊಡ್ste ಕೊಡ್ste ಹೆಂಗೆ ತಗೋತಾ? ಅದು ಯಾಕೆ ಅಂದ್ರೆ ಈ ಜನರನ್ನು ನಮ್ಮಲ್ಲಿ ಇಲ್ಲಿ ಎತ್ತುಕತ್ತಾ. ಈ ಕೇಳಿ ಈ ಜನರನ್ನು ನಮ್ಮಲ್ಲಿ ಇಲ್ಲಿ ಎತ್ತುಕట్టೋಂತ ಕೆಲಸವನ್ನ ಮುಂಜಿನಾತೋರ್ ಮಾಡ್ತಾ ಇದ್ದಾರೆ. ಆಮೇಲೆ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಪಕ್ಷದ ಬೇಳೆ ಬೇಸ್ಕೊಳೋದು ಕಮತ್ತೊಂದು ಅಲ್ಲ ಇವತ್ತೋ ಸರ್ಕಾರ ಸಿದ್ದರಾಮಯ್ಯ ಏನು ಕೊಡ್ತಾ ಇದ್ದಾರೆ ಹೇಳ್ತಾರಲ್ಲ ಅನ್ನಾರಾಮಯ್ಯ ಹತ್ತು ಕೆಜಿ ಉಚಿತವಾಗಿ ಅಕ್ಕಿ ಕೊಡ್ತಾ ಇದೀವಿ ಅಕ್ಕಿಯನ್ನು ತಲುಪಿಸುವಂತ ಕೆಲಸ ಯಾರು ಮಾಡ್ಬೇಕಿತ್ತು ಸರ್ಕಾರದ ಕೆಲಸ ಅದು ಸರ್ಕಾರ ಇವತ್ತೇನು ಗ್ಯಾರಂಟಿ ಯೋಜನೆಗಳನ್ನ ಮಾಡಿ ಅನುಷ್ಠಾನ ಮಾಡಿ ಅದಕ್ಕೊಬ್ಬ ಅಧ್ಯಕ್ಷ ಅಂತ ನೇಮಕ ಮಾಡಿದೆ ನಲವತ್ತು ಸಾವಿರ ಸಂಬಳ ಕೊಡ್ತಾ ಇದೆ ಅವರು ಬಂದು ಸರಿಯಾಗಿ ಅಕ್ಕಿ ಕೊಡ್ತಾ ಇದ್ದಾರಾ ಜನರ ಹತ್ರ ಏನಾದ್ರು ಮೋಸ ಮಾಡ್ತಾ ಇದಾರ ಅನ್ನೋದನ್ನ ವೀಕ್ಷಣೆ ಮಾಡಬೇಕಿತ್ತು ಸರ್ಕಾರದ ಸಮಯ ಏನಿದೆ ಏಳು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಕೊಡಬೇಕು ಬೆಳಿಗ್ಗೆ ಸಂಜೆ ನಾಲ್ಕರಿಂದ ಎಂಟು ಗಂಟೆವರೆಗೂ ಕೊಡಬೇಕು ಅಂತ ಇದ್ದಿದ್ದು ನಾವು ಬಂದಾಗ ಎಷ್ಟೊತ್ತಿನ ಸಮಯ ಇಲ್ಲಿ ಹತ್ತು ಮುಕ್ಕಾಲು ಮಂಜೂರಾದವ್ರ ಸೆರೆಂಡರ್ ಆದ್ರು ನಾವೇನಾದ್ರು ಕೇಳಿದ್ವಾ ಅವರೇ ಹೇಳ್ಬಿಟ್ರು ನನ್ನ ಮೀಟರ್ ಇತ್ತು ಇತ್ತು ಸರಿ ಕೆಲಸ ಇತ್ತು ನಾವು ಅದ್ರ ಬಗ್ಗೆ ಏನಾದ್ರು ತಕರಾರು ಮಾಡಿದ್ವಾ ಇಲ್ಲಿ ಜನರಿಗೆ ಏನು ಕೊಡಬೇಕು ಕೊಡಬೇಕು ಈ ಜನರನ್ನ ಹಳ್ಳಿಯ ಮುಕ್ತ ಜನರನ್ನ ಡ್ಯಾನಿ ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ ಅದೇನ್ ತಗೋತೀರಾ ತಗೊಳ್ಳಿ ನಾನು ಕೊಡಲ್ಲ ಇದನ್ನ ಯಾರು ಇದಕ್ಕೆ ಸಂಬಂಧಪಟ್ಟಂತ ಫುಡ್ ಇನ್ಸ್ಪೆಕ್ಟರ್ ಮುಂಜುಳಾ ಅವ್ರು ಬರಬಹುದು ಅಂತ ಕಾಣುತ್ತೆ ಮಂಜುಳ ಅವ್ರೆ ಈ ವಿಡಿಯೋ ಲಿಂಕ್ ಕಳಿಸ್ತೀನಿ ಈಗ ಸರಿನಾ ಸರ್ಕಾರನೇ ಹೇಳ್ಬಿಟ್ಟಿದೆ ಅಧಿಕಾರಿಗಳೇ ಹೇಳ್ಬಿಟ್ಟಿದ್ದಾರೆ ಅಕ್ಕಿ ಕೊಡ್ಬೇಡ ಅಂತ ಹೇಳಿ ನೀವೇನಾದ್ರು ಮಾಹಿತಿ ಕೊಟ್ಟಿದ್ದೀರಾ ಮಾಹಿತಿ ಕೊಟ್ಟಿದ್ರೆ ಇಲ್ಲಿ ಬರೀಬೇಕಿತ್ತು ಸಮಯ ಹಾಕ್ಬೇಕಿತ್ತು ಫುಡ್ ಇನ್ಸ್ಪೆಕ್ಟರ್ ನಂಬರ್ ಬರೀಬೇಕಿತ್ತು ಅದನ್ನ ಯಾಕಲ್ಲಿ ಮಾಡಿಲ್ಲ ನೂರಾರು ಲೋಪದೋಷಗಳಿದೆ ರೈತರ ಪ್ರಕಾರ ಇದೇ ಅಂಗಡಿಯಲ್ಲಿ ನೂರಾರು ಲೋಪದೋಷಗಳಿದೆ ಇನ್ನೆಲ್ಲಿ ಅದನ್ನ ಕೇಳ್ತೀವೋ ಅನ್ನೋ ಕಾರಣಕ್ಕೆ ಜನರನ್ನ ಎತ್ತಿ ಕಟ್ಟುವಂತ ಕೆಲಸ ಮಾಡ್ತಾ ಆಮೇಲೆ ಕೆ ಆರ್ ಎಸ್ ಪಕ್ಷ ಇದಕ್ಕೆಲ್ಲ ಬಗ್ಗಲ್ಲ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದ ಸೈನಿಕರು ಇದಕ್ಕೆಲ್ಲ ಅಂಜಲ್ಲ ಯಾಕೆಂದ್ರೆ ಹೋರಾಟ ಮಾಡ್ತಾ ಇದೀವಿ ಜನರಿಗೋಸ್ಕರ ಇನ್ ಜನರಿಗೋಸ್ಕರ ನಾವು ಕೇಳ್ತಾ ಇರುವಂತದ್ದು ಇವರೆಲ್ಲ ಫಲಾನುಭವಿಗಳು ಸರ್ಕಾರ ವಿಜಯ್ ನರತೆ ಇದೆ ಅನ್ನೋ ಕಾರಣಕ್ಕೆ ಬಿ ಪಿ ಎಲ್ ಕಾರ್ಡ್ ಅನ್ನ ಕೊಟ್ಟಿರುವಂತದ್ದು ಇವ್ರಿಗೆ ಅನ್ಯಾಯ ಆಗೋದಕ್ಕೆ ನಾ ಬಿಡಲ್ಲ ಇವ್ರ ಏನೇ ಜನರನ್ನು ಹಾಕ್ಬಹುದು ಜನರನ್ನ ಎತ್ತ ಕಟ್ಬಹುದು ನಾವಿರೋದು ನಿಂಪರವಾಗಿ ನಿಮ್ಗೋಸ್ಕರ ಬಂದಿರೋದು ನಾವು ಯಾವುದೋ ಬೆಳೆ ಬೇಯಿಸ್ಕೋಬೇಕು ಚುನಾವಣೆಯಲ್ಲಿ ನಿಂತು ಗೆಲ್ಬೇಕು ಅದಲ್ಲ ಚುನಾವಣೆಯಲ್ಲಿ ನಿಲ್ಲೋದು ಬೀಳೋದು ಬೇರೆ ಪ್ರಶ್ನೆ ಇದನ್ನ ಯಾವ್ದಾದ್ರೂ ಒಬ್ಬ ರಾಜಕಾರಣಿ ಇಲ್ಲಿವರೆಗೂ ಪ್ರಶ್ನೆ ಮಾಡಿದಾನ ಯಾರಾದ್ರೂ ಒಬ್ಬ ರಾಜಕಾರಣಿ ಈ ರೀತಿ ಬಂದು ನಿಮ್ಗೆ ಅಕ್ಕಿ ಕೊಟ್ಟಿದ್ದಾರ ಗೋಧಿ ಕೊಟ್ಟಿದ್ದಾರ ಸಕ್ಕರೆ ಕೊಟ್ಟಿದ್ದಾರ ಅಂತ ಯಾರಾದ್ರೂ ಒಬ್ಬ ಕೇಳಿದ್ದಾನ ಕೇಳಿದ್ದಾನೆ ನನ್ ಇವತ್ತು ಎತ್ಕೊಟ್ಟು ಅಂತ ಕೆಲಸ ಮಾಡ್ತಾರೆ ಆಮೇಲೆ ನಾವ್ ಹೇಳ್ತಾ ಇದ್ದೀವಿ ಕೇಳಿ ದೇಶ ನಿಮ್ಗೆ ಸರಿಯಾಗಿ ಕೊಡ್ಲಿಲ್ಲ ಟೈಮ್ ಸರಿಯಾಗಿ ಕೊಡ್ಲಿಲ್ಲ ಅಂದ್ರೆ ನೀವು ಕಂಪ್ಲೇಂಟ್ ಕೊಡ್ಬೋದು ಈ ರೀತಿ ಅಂಗ ಹೋಗಿದ್ವಿ ಹತ್ತು ಮುಕ್ಕಾಲಾದರೂ ಆದ್ರೂ ಬಂದಿರ್ಲಿಲ್ಲ ಸರಿಯಾಗಿ ಅಕ್ಕಿ ಕೊಡ್ಲಿಲ್ಲ ಇವತ್ತು ಪ್ರತಿಯೊಬ್ಬರಿಗೂ ಹತ್ತದ್ ಕೆ ಜಿ ಅಕ್ಕಿ ಕೊಡ್ಬೇಕು ಎಷ್ಟೋ ಜನ ತಲೆ ಆಡಿಸ್ತೇವೆ ಅವತ್ ತಿಂಗಳು ಒಬ್ರಿಗೆ ಹದಿನೈದು ಕೆಜಿ ಇತ್ತು ಪ್ರಾರಾಣಿಕ ಹೋಗ್ಯ ನಾನೇ ನಿಮ್ಗೆ ಭದ್ರತಾ ಪ್ರಾರಾಣಿಕ ಹೋಗ್ಯೆ ಒಬ್ಬೊಬ್ರಿಗೆ ಹದಿನೈದು ಹದಿನೈದು ಕೆ ಜಿ ಅಕ್ಕಿ ಕೊಟ್ಟಿಲ್ಲ ಹೇಳಿ ಆಮೇಲೆ ಯಾರತ್ರ ಇಲ್ವಾ ಹೇಳಿ ಇಲ್ಲ ಅಂದ್ರೆ ನಾವು ಹೋಗಿ ಪ್ರಶಂಸೆ ಮಾಡ್ತೀವಿ ಖಂಡಿತ ಮಂಜುನಾಥ್ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಆದ್ರೆ ಸರಿಯಾದ ಸಮೀಪಕ್ಕೆ ಕೇಳ್ತೀವಿ ನಾವೇನು ಅವ್ರಿಗೆ ಅಂತ ಹೇಳೋದೇ ಅರ್ಥ ಮಾಡಿಕೊಳ್ಳೋ ಮಾತಾಡೋ ತಪ್ಪು. ನಮಗಂತೂ ಒಂದ್ ಸೆಕೆಂಡ್ ಮಾತಾಡೋ ತಪ್ಪು ಇವರು ತಪ್ಪು ಎಲ್ಲ ಚಂದನೋ ಅವರು ಬೇರೆ ಏನು ಮಾತಾಡ್ತಾ ಇಲ್ಲ ಅವರು ಬೇರೆ ಏನು ಮಾತಾಡ್ತಾ ಇಲ್ಲ ಏನು ಮಾತಾಡಿದೀನಿ ಪ್ರಾಬ್ಲಮ್ ಅದು ಲೈವ್ ಆಗಿದೆ ಸರ್ ಓಕೆ ನೀನು ಇಸ್ನೇಪಾ ಅವರಿಗೆ

ಏನ್ ಆಗಿದೆ ಅನ್ನೋ ವಿಚಾರನೆ ಗೊತ್ತಿಲ್ಲ ನಾವ್ ಹತ್ತು ಮುಕ್ಳಿಗೆ ಯಾಕೆ ಇರೋದೇ ಅಂತ ನಾವು ಪ್ರಶ್ನೆ ಮಾಡ್ಲಿಲ್ಲ ಅವ್ರಾಗ ಅವರೇ ಹೇಳಿದ್ದು ನಾನೆಲ್ಲೋ ಮೀಟರ್ ರೆಡಿ ಮಾಡ್ಸಕ್ ಹೋಗಿದ್ದೆ ಅಂತ ನಾನ್ ಕೇಳದ್ ಅದು ಗೊತ್ತಿಲ್ಲ ಇವಾಗ ಬಂದು ಆ ವಿಚಾರನ ಬೇರೆ ರೀತಿ ಟಿಸ್ಟ್ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ ಅರ್ಥ ಮಾಡ್ಕೊಳ್ಳಿ ಇದರಿಂದ ಏನು ಲಾಭ ಇಲ್ಲ ನನಗೆ ಆಗ್ಬೇಕು ಅಂತಾರೋ ನಾನು ಬಂದಿಲ್ಲ ನನ್ ಕೊಲ್ಲ ಆಗುತ್ತೆ ಅದು ನನ್ಗೇನು ಆಗ್ಬಿಡುತ್ತೆ ಇದರಿಂದ ಅನ್ನೋ ಉದ್ದೇಶ ನಮ್ದಲ್ಲ ಇವತ್ತೇನು ಇಷ್ಟ ನಿಟ್ಟಿದ್ದಿಲ್ಲ ಬೆಳಗ್ಗೆ ಏಳು ಗಂಟೆ ಕುಂದಿರೋದಿದ್ದಾರೆ ಆರು ಗಂಟೆ ಕುಂದಿರೋದಿದ್ದಾರೆ ಇದನ್ನ ಇಲ್ವಾ ತೊಂದರೆ ಆಗ್ಬಾರ್ದು ಆ ಜನಕ್ಕೆ ತೊಂದರೆ ಆಗ್ಬಾರ್ದು ವಿಷಯ ಮಾಡ್ತಾ ಇದ್ದಾರೆ ಮಾತಾಡಿದ್ರೆಲ್ಲ ಕರೆಕ್ಟು